ಅಣ್ಣ, ಅಣ್ಣ. ಓ ಚಿಗವರ, ಬರ್ರಿ. ಬರ್ರಿ. ಈಗ ಬಂದ್ರೇನು? ಅಮ್ಮಾರ ಆರಾಮದಿರಿ? ಕಾಕರ ಆರಾಮದಿರಿ? ಬರ್ರಿ. ಅಣ್ಣ ಅದಾರ, ಇವ್ರು ಅದಾರ. ಮತ್ತು ಸಾಲಿಗೆ ಹೋಗಕ್ಕೆ ತಯಾರಾಕತ್ತಿದ್ರೆ ಕರಿತೀನಿ. ಬರ್ರಿ, ಒಳ ಬರ್ರಿ, ಕುಂದ್ರಿ. ಕಾಕರ ಕುಂದ್ರಿ, ಅಮ್ಮಾರ ಕುಂದ್ರಿ. ಇನ್ಮೇಲೆ ಕುಂದ್ರದವ, ಇನ್ನೇನೈತಿ ಈ ಮನ್ಯಾಗ ಅಲ್ಲ, ಇನ್ಮ್ಯಾಗ ನಮ್ದು ಅಂತ ಇನ್ನು ಮನಿ ಇಲ್ಲ, ಏನೂ ಇಲ್ಲ. ಇಲ್ಲೇ ಕುಂತು ಇಲ್ಲೇ ಇರೋದ ತಗೋ. ಕುಂದಿರ್ತೀನಿ ಕುಂದಿರ್ತೀನಿ. ಹ್ಞೂ ಹ್ಞೂ ಇವ್ರನ್ನ ಕರಿತೀನಿ ತಡ್ರಿ. ರೀ ರೀ, ಇಲ್ಲಿ ನೋಡ್ರಿ, ಇಲ್ಲಿ ಯಾರು ಬಂದ್ರು ರೀ?
ಯವ್ವಾ, ಯಾರ ಬರ್ಲಿ, ಮೊದ್ಲು ನನ್ಗ ಬುತ್ತಿ ಬಾಕ್ಸ್ ತಯಾರು ಮಾಡಿ, ನಂಗೆ ಹೊತ್ತಾಕತೈತಿ.
ನೀವು ಹೊರಗೆ ಬಂದು ನೋಡ್ರಿ ಇಲ್ಲಿ.
ಓ ಸರಿತಾ, ಮಾವರ ಅಮ್ಮಾರ ಬರ್ರಿ, ಆರಾಮದಿರಿ? ಈಗ ಬಂದ್ರೇನ? ಹ್ಞೂ, ನಾವ್ ಆರಾಮದೀವಿ, ನೀವೆಲ್ಲ ಆರಾಮದೀರಾ? ಈಗ ಬಂದ್ವಿ. ಸರಿತಾ, ಅಲ್ಲಿದೆಲ್ಲ ಬಗೆಹರಿತಾ ಅಥವಾ ಏನಾತ?
ಎಲ್ಲ ಬಗೆಹರಿಸಿದ್ಲು ಅತ್ತೆ. ಖರೇನ ಕಾಳಬತ್ತಿ ಬರಲಿಲ್ಲ ಅಂದಿದ್ರ ನನಗಂಕರ ಕೈಕಾಲು ಆಡ್ತಿದ್ದಿಲ್ಲ. ಎಲ್ರದನ್ನು ಹುಳುಕು ಆಕೆ ಆಕೆ ಹೊರಗೆ ಹಾಕಿ. ಮತ್ತು ಅದಲ್ದ ಅಣ್ಣ, ನಾಕಿ ಪವಿತ್ರ ಇದ್ದಲ್ಲ, ಪವಿತ್ರಾಗ ಅವ ಇವ ಅದಾನಲ್ಲ ನಮ್ಮ ಕುಂಟಣ್ಣ, ಅವನು ಮದುವೆ ಮಾಡಿಸ್ಬೇಕಂತಂದು ಕರ್ಕೊಂಡು ಹೋದ್ಲು.
ಹೌದಾ, ಚಲೋ ಆತಲ್ಲ. ಅಯ್ಯ, ಒಳ್ಳೆ ಕೆಲಸನ ಮಾಡಿದ್ರು ಬಿಡು. ಅವ ಹುಡುಗ ಒಳ್ಳೇದಿದ್ದ. ಈಕೇನ ನೋಡು ಬಜಾರಿಗನ ಅದು ಹೆಣ್ಣು ಸಾಣದಿದ್ರುನು.
ಹಂಗೇನಿಲ್ಲಣ್ಣ, ಈಗ ಕಂಡಾಪಟ್ಟಿ ಬುದ್ಧಿ ಬಂದೈತಿ. ಯಾವಾಗ ಇವೆಲ್ಲ ತೊಂದರೆ ಆದ್ವಲ್ಲ, ಅದಕ್ಕೆ ಒಂದಿಟ್ಟು ಬುದ್ಧಿ ಬಂದು ತಾಯಿ ಮಗಳು ತಮ್ಮನಿಗ್ಯಾರ. ಇಲ್ಲಾಂದ್ರೆ ಏನು ಹಾರಾಡೋದು ನೋಡ್ಬೇಕಿತ್ತು. ಸ್ವಚ್ಛಗ ಹೇಳಿದ್ರು ಅತ್ತಿಯರಿಗೆ, ನಾನು ಯಾವ್ದ ಕಾರಣಕ್ಕೂ ಮಾವನ ಮದುವೆ ಆಗಲ್ಲ, ಮಾವಂದು ನಂದು ಏನು ಸಂಬಂಧ ಇಲ್ಲ ಅಂಥೇಳಿ ಮಾವ ಕಟ್ಟಿದ ತಾಳಿನ ಮಾವನ ಕೈ ಕೊಟ್ಟು ಅತ್ತಿ ಹಿಂದೆ ಹೋದ್ರು. ಅತ್ತಿ ಮದಿನ ಮಾಡಿಸ್ತೀನಿ ನಡಿಯವ ಅಂತ ಕರ್ಕೊಂಡು ಹೋದ್ರು ಇಬ್ಬರನ್ನ, ತಾಯಿನ ಮಗಳನ್ನ. ಅಲ್ಲೇ ಇಟ್ಕೊಂತಾನ ಅಳಿಯ ಅಂತಂದಿದ್ದಕ್ಕೆ ಅವರು ಹೋದ್ರು. ಚಲೋ ಆತ್ ನೋಡ್ರಿ ಚಿಗವರ, ಕರೆನ. ಎಷ್ಟು ದೊಡ್ಡದೊಂದು ಗುಡ್ಡದಂಗೆ ಬಂದಿತ್ರಿ ನಿಮ್ಮ ಜೀವನದಾಗ ಚಿಗವರ. ಏನಾಗುತ್ತನ ಮುಂದೆ ನಂಗಾಗಿತ್ತು. ಪುಣ್ಯ ಹಿಂಗ ಎಲ್ಲ ಚಲೋ ಆತಲ್ಲ. ಇನ್ನ ಏನು ಚಲೋ ಆಗಿಲ್ಲವ. ನಿಮ್ಮ ಕಾಕಾಗ ಹಳೆ ದಿನ ನೆನಪು ಬಂದಿಲ್ಲ. ಅದ ದೊಡ್ಡ ಸಮಸ್ಯೆ ಆಗಿರೋದು, ಯಾವಾಗ ಬರ್ತಾ ಏನು ಅಂತಂದು.
ಅಲ್ಲ, ಕರ್ಕೊಂಡೋಗಿ ಇನ್ನೊಂದ್ಸರಿ ಬ್ಯಾರೆ ದವಾಖಾನಿಗೆ ತೋರ್ಸನ, ಏನಾರ ಹೇಳ್ತಾರ ನೋಡುನ. ದೇವ್ರ ದಯದಿಂದ ಚಲೋ ಆತಂದ್ರಂತೂ ಚಲೋ ಅಲ್ಲ, ಹಳೆದೆಲ್ಲ ನೆನಪಿ ಬಂತಂದ್ರ. ಅದ ನಾನು ಅನ್ಕೊಂಡಿನಿ. ಆದ್ರೆ ನಂಗೆ ಸಾಲಿಗೆ ಹೋಗಕ್ಕೆ ಏನ್ ತೊಂದ್ರೆ ಇಲ್ಲ, ಅಲ್ಲಿ ಹೋಗಿ ಆರಾಮ್ ಪಾಠ ಮಾಡ್ತೀನಿ ನಾನು. ಅದನ್ನ ನನಗದು ಮೊದ್ಲು ಬುಕ್ಕ ತೆಗಿಯೋಕಿನ ಮುಂಚೆಗೆ ಏನೂ ನೆನಪಿರಲ್ಲ. ಬುಕ್ಕ ತೆಗೆದುಕೊಳ್ಳೆನಾ ನಾನು ಇದನ್ನ ತುಂಬಾ ವರ್ಷದಿಂದ ಮಾಡಕತ್ತೀನ, ಭಾಳ ವರ್ಷದಿಂದ ಇದನ್ನ ಕೆಲಸ ಮಾಡಿನ ಅನ್ನಂಗ ಆಗತ್ ನಂಗ. ನಂಗೆ ಅವಾಗೇನ್ ಕಿರಿಕಿರಿ ಆಗಲ್ಲ. ಹಾ, ಅಂದಂಗ ಸರಿತಾ, ಖರೇನ ಮಾವರ್ ಕೆಲ್ಸ ಹೋಗೈತಂತ ಹೇಳಿದ್ದೀನಿ, ಎಲ್ಲಾರು ನಂಬಿದ್ರನ? ಖರೇನ ನಂಬಿದ್ರ?
ಅಂದ್ರ ಏನ್ ಹೇಳಕತ್ತೀಯಪ್ಪ ನೀನು? ಈ ಒಂದು ಕೆಲಸ ಹೋಗಿಲ್ಲ? ಆ ಏನವ ಇದು ಸರಿತಾ, ಏನಿದು ನಿನ್ನ ನಾಟಕ? ಅವನ್ ಕೆಲಸ ಹೋಗಿಲ್ಲ? ಇಲ್ರಿ ಅತ್ತಿಯರ, ಇವ್ರ ಕೆಲಸ ಹೋಗಿಲ್ಲ, ಕೆಲಸ ಚಲೋನ ಐತಿ, ಏನಾಗಿಲ್ಲ. ಒಂದಿಷ್ಟು ದಿನ ಆರೋಗ್ಯದ ಕಾರಣ ಹೇಳಿ ರಜೆ ತಗೊಂಡಿದ್ರಷ್ಟ, ಕೆಲಸ ಹೋಗೈತಿ ನಿಮ್ಗಳ ಪಾಲಿಗೆ ಅಷ್ಟ.
ಏನಮ್ಮ ಇದು ನಿಂದು ಹುಚ್ಚಾಟ? ಆ ಏನಿದೆ ನಿಂದು? ಬೇಕಂತ ಮಾಡಿದೆ ಇದನ್ನೆಲ್ಲ ನೀನು? ಓ, ಅಣ್ಣ ತಂಗಿ ಸೇರಿ ನನ್ನನ್ನ ನನ್ನ ಸೊಸಿನ ಎಲ್ರನ್ನೂ ಕೆಟ್ಟರ್ ಮಾಡ್ಬೇಕಂತ ನೀನು ನಾಟಕ ಎಬ್ಸಿದ್ರಿ ನೀವು. ನೋಡ್ರಿ ಅತ್ತೀರ, ಇದು ನಿಮ್ಮ ಮನೆಯಲ್ಲ, ಇದು ನನ್ನ ಮನೆ. ನೀವಿಲ್ಲಿ ಜೋರ್ ಜೋರಾಗಿ ಮಾತಾಡಿದ್ರೆ ಬಗೆಹರಂಗಿಲ್ಲ. ನಾ ಏನು ಹೇಳ್ತೀನಿ ಅದನ್ನ ತಾಳ್ಮೆ ಇದ್ದ ಕೇಳಂಗಿದ್ರ ಕೇಳ್ರಿ, ಇಲ್ಲ ಅಂದ್ರೆ ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಎದ್ದೋಗ್ರಿ. ಮಾತಾಡ್ತೀವಾ? ಮಾತಾಡ್ತಿದ್ದಿ. ಇದ ನಿನ್ನ ಗಮ್ಮಿಂಡಿಗೆನ ನಿಮ್ಮ ಮನೆಗೆ ಬಂದಿದ್ದಿಲ್ಲ ನಾನು ಏನ? ನೋಡ್ರಿ ಅತ್ತೀರ, ನಾನೇ ನಿಮ್ಮನ್ನ ಹೊರ ಕಳಿಸ್ಬೇಕನ್ನೋ ಉದ್ದೇಶ ಇಲ್ಲ. ನೀವು ಹಿಂಗೆ ಜೋರ್ ಜೋರಾಗಿ ಕೂಗ್ಯಾಡೋದು ಬಿಟ್ಟು ತಾಳ್ಮೆಯಿಂದ ನಾನೇನು ಹೇಳ್ತೀನಿ ಅಂತ ಕೇಳಿದ್ರೆ ನಿಮಗೆಲ್ಲ ಅರ್ಥ ಆಗುತ್ತೆ. ಈಗ ನೋಡ್ರಿ, ಆಕಿ ಸಾವಿತ್ರಿ ಬಂದ್ಲು. ಇವ್ರೇನ ಆಕಿಗೆ ಸಹಾಯ ಮಾಡಿದ್ರಂತ ಅದಾಟ ಇಟ್ಕೊಂಡು ಇವ್ರನ್ನ ಗಂಡನ್ ಮಾಡ್ಕೊಂಡು ಮನೆಗೆ ಇಟ್ಕೊಂಡ್ರ ಆತಂತಂದು ಎಷ್ಟು ಕುತಂತ್ರ ಮಾಡಿದ್ಲು. ಯಾಕೆ ಮಾಡಿದ್ಲು? ಇವ್ರ ಕೆಲಸದಿಂದ, ಹೌದಾ? ಅದು ಕೆಲಸ ಇಲ್ಲ ಅಂತ ಗೊತ್ತಾದ ಕೂಡಲೇನ ನಾ ಇರೋದಿಲ್ಲ ಅಂತ ಹೆಂಗೆ ಹೋದ್ಲು? ಹೋದ್ಲಾ? ಆಕಿ ಗಂಡನ ಜೊತೆ ವಾಪಸ್ ಬಾಳೆ ಮಾಡ್ತೀನಿ ಅಂತ ಹೋದ್ಲಾ? ಅದಕ್ಕೆ ಈ ಸುಳ್ಳು ಹೇಳಿದ್ದು. ಅದಲ್ದ ಇನ್ನು ನೀವು ನಂಬಿದ್ರಲ್ಲ ನಿಮ್ಮ ಅಣ್ಣನ ಹೆಂಡತಿ, ನಿಮ್ಮ ಅಣ್ಣನ ಮಗಳು ಅಂತಂದು, ಅವ್ರ ಬಂಡವಾಳನ ನಿಮಗೂ ಗೊತ್ತು ಮಾಡಿಸ್ಬೇಕಿತ್ತು, ನನ್ನ ಗಂಡಗೂ ಗೊತ್ತು ಮಾಡಿಸ್ಬೇಕಿತ್ತು. ನನಗೆ ಇದನ್ನ ಬಿಟ್ಟರೆ ಬೇರೆ ದಾರಿ ಇದ್ದಿದ್ದಿಲ್ಲ. ಇದನ್ನ ನನಗೆ ಉಪಾಯ ಕೊಟ್ಟಿದ್ದ ನಮ್ಮ ಕಾಳಾವತಿ. ನಮ್ಮ ಕಾಳಾವತಿ ಇಲ್ಲ ಅಂದಿದ್ದಿದ್ರ ಭವಿಷ್ಯ ನಾನಂತರ ಇವತ್ತು ಜೀವಂತವಾಗಿ ಇರ್ತಿದ್ದಿಲ್ಲ ಏನ. ನನ್ನ ಗಂಡ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾನ ಅನ್ನೋದು ಗೊತ್ತಾಗಿದ್ದು ನನಗೆ ನಮ್ಮ ಕಾಳಾವತಿಯಿಂದನ. ಅದ ಒಂದ ಕಾರಣಕ್ಕನ ಅವ್ರು ಯಾವ ಪರಿಸ್ಥಿತಿ ಒಳಗ ಪವಿತ್ರ ತಾಳಿ ಕಟ್ಟಿದ್ರು ಅಂತ ಗೊತ್ತಾದ್ಮ್ಯಾಗಿದ್ದ ನನ್ನ ಗಂಡ ಬಂಗಾರದಂತ ಪುಟ್ಟಕ್ಕಿಟ್ಟ ಚಿನ್ನ ಅಂತ ಗೊತ್ತಾಗಿದ್ದು. ನೀವು ನಿಮ್ಮ ಯೋಗ್ಯತೆನೂ ನಿಮಗ್ ಗೊತ್ತಾಗಿದ್ದು.
ಅವ್ವ, ನಾನೇನು ಹಂಗಂತ ಹೇಳಿ ನಿನ್ನನ್ನ ಕೈ ಬಿಡೋದಿಲ್ಲ. ನೀನು ಕೆಲಸ ಹೋಗೈತಂದಾಗ ಹೊಟ್ಟಿ ಸಂಕಟ ಇರುತ್ತ, ಮಾತಾಡಿದಿ. ಹಂಗಂತೇಳಿ ನನ್ನ ಮ್ಯಾಗ ನಿಂಗೆ ಪ್ರೀತಿ ಇಲ್ಲ ಅಂತಾನು ನಾನೇನು ಅನ್ಕೊಂಡಿಲ್ಲ. ತಲೆ ಕೆಡ್ಸ್ಕೊಬೇಡ. ನನಗೇನು ಅನ್ಸತ್ತಂದ್ರ, ನೀನು ನಾನು ಅಲ್ಲಿರೋದು ಅಥವಾ ನಾವು ಮೂರು ಮಂದಿ ಅಲ್ಲಿರೋದು, ಅವ್ರು ನೋಡಿದ್ರೆ ರೊಕ್ಕ ಕೊಟ್ಟಿವಂತಂದು ಮೂಗ್ನಾಗ ಕೂದ್ಲ ಅಳಕ್ಸ್ಕೊಂಡಂಗೆ ಅಳಕ್ಸ್ಕೊಂತಾರ ಅತ್ತಿ ಮತ್ತು ಪವಿತ್ರ. ಹಂಗಾಗಿ ಆ ಮನಿ ಸವಾಸನ ನಮಗೆ ಬೇಡ. ಈಗೇನು ಹಿಂಗದೀವಲ್ಲ, ಹಿಂಗಿರೋಣ ಆರಾಮಾಗಿ. ಯಾಕೆ ತಲೆ ಕೆಡ್ಸ್ಕೊಂತಿದ್ದಿ?
ಹೌದಪ್ಪ, ತಲೆ ಏನ್ ಕೆರ್ಷಣದಿಲ್ಲ ನೋಡು. ನೀನಂತ್ರ ನಾಚಿಕಿಲ್ಲ ಹೆಂಡತಿ ಮನೆ ಬಂದಿದ್ದೀದಿ. ಅತ್ತೀರ, ಎಲ್ಲ ವಿಷಯನೂ ನಿಮ್ಗೆ ಗೊತ್ತಿದ್ದಿದ್ದೈತಿ. ಯಾಕ ಇವರು ನನ್ನ ಜೊತೆಗಿದ್ರು ಅನ್ನೋದು ನಿಮ್ಗೆ ಗೊತ್ತೈತಿ. ಅದು ಅವ್ರು ಇದ್ದಿದ್ದು ಅವರ ಸಾದ್ರತ್ತಿದ್ದು ಸಾಲ ತೀರ್ಸ್ಬೇಕಂತ ನಮ್ಮ ಮನೆಗಿದ್ರು. ಈಗ ಹೆಂಗೋ ಅವ್ರಿಗೂ ರೂಢಿ ಐತಿ. ಈಗ ನೀವು ಅಲ್ಲೊಬ್ಬರ ಇದ್ದು ಏನು ಮಾಡ್ತೀರಿ ಹೇಳ್ರಿ? ಈಗ ನಿಮ್ದು ಈ ಮನ್ಯಾಗ ಏನು ನಡೆಯಲ್ಲ ಅಂತೀರಾ? ನಡೆಸ್ರಿ ಇಲ್ಲಿ ನಿಮ್ದು ಆಟನ. ಸುಮ್ಮನೆ ನನಗೂ ನನ್ನ ಗಂಡಗೂ ಜೀವ ತಿನ್ನಬೇಡ್ರಿ. ನನಗೂ ಈಗ ವಿಶ್ರಾಂತಿ ಬೇಕು, ಯಾಕಂದ್ರೆ ನಾನು ಬಸರಿದ್ದೀನಿ. ನಮ್ಮ ಮನ್ಯಾಗ ನಮ್ಮ ಅಣ್ಣನ ಹಿಂತಿನೂ ಬಸರಿ. ನೀವು ಒಂದಿಟ್ಟಿದ್ರ ಆ ರಕ್ಕೀರಿಯನ್ನ ಕಾರಣಕ್ಕನ ಕರ್ಕೊಂಬಂದೀನಿ. ನೋಡ್ರಿ ಅತ್ತೀರ, ನೋಡ್ರಿ ಇಲ್ಲಿ ತಿರುಗ್ರಿ ಕಡೆಗೆ. ಇದ ನಿಮ್ಗೆ ಒಳ್ಳೆ ವೇಳೆ ಐತಿ. ಇದ ಹೊತ್ನ್ಯಾಗ ನೀವು ನನಗ ಆಸರಾದ್ರಿ ಅಂದ್ರ, ಬಸರಿದ್ದಾಗ ನಿಮ್ಮ ಅಗ್ಗ ಆಸರಾದ್ರಿ ಅಂದ್ರ ಇನ್ನ ಪ್ರೀತಿ ಗೌರವ ನಿಮ್ಮ ಮ್ಯಾಲ ಬರುತ್ತ. ಅದು ಬಿಟ್ಟು ನೀವು ನಿಮ್ದ ಹಠ ಮಾಡಿ ನೀವ ಮಬುತನ ಮಾಡಿ ನಾ ಇರೋದಲ್ಲ ಹಂಗ ಹಿಂಗ ಅಂತ ಹೋದ್ರಿ, ನನ್ನ ದೃಷ್ಟಿಯೊಳಗಂಕರು ನೀವು ಯಾವತ್ತ ಕೆಳಗ ಅದಿರಿ ಯಾವತ್ತು. ಇನ್ನು ನಿಮ್ಮ ಮಗನ ದೃಷ್ಟಿಯೊಳಗೂ ಕೆಳಗೆ ಹೋಗೋ ಪ್ರಯತ್ನ ಮಾಡಬೇಡ್ರಿ. ದಯವಿಟ್ಟು ನಮಗೆ ಸಹಕಾರ ಮಾಡ್ರಿ, ಇಲ್ಲೇ ಇರ್ರಿ. ನಾನು ಬಸ್ರಿದ್ದೀನಿ ಅಪರೂಪಕ್ಕ, ಭಾಳ ದಿನಕ್ಕೆ ನಿಂತೈತೆ ನನಗೆ ಚಂದಾಗ. ನನ್ನ ನಮ್ಮ ಅಣ್ಣ ನಿಂತ ಬೇಡ, ನಮ್ಮ ಅಣ್ಣನ ನಿಂತು ಆರೈಕೆ ನೀವೇನು ಮಾಡಬೇಡ್ರಿ. ಅವ್ರು ಇನ್ನೇನು ಈಗ ಅವ್ರು ಸೀರೆ ಮಾಡಿ ಕರ್ಕೊಂಡು ಹೋಕ್ಕಾರ, ಸೀರೆ ಮಾಡ್ತಾರೆ ಈಗ ಅವ್ರು. ಸೀರೆ ಮಾಡಿ ಕರ್ಕೊಂಡು ತವ್ರ ಮನೆಗೆ ಹೋಕ್ಕಾರ, ಅವ್ರು ಹಡ್ಯಾಕೆ ಹೋಕ್ಕಾರ. ನಾನು ಒಬ್ಬಾಕಿ ನೀವು ಜೋಪಾನ ಮಾಡ್ರಿ ಸಾಕು, ಬೇರೆ ಏನು ಬೇಡ. ನಿಮಗೆ ಆಗಲ್ಲ ಅಂದ್ರೆ ಹೇಳ್ರಿ, ನಾನು ನಮ್ಮ ಕಾಳವತ್ತಿಗೆ ಕರೆಸ್ತೇನೆ. ನಮ್ಮ ಕಾಳವತ್ತಿದಲ್ರಿ. ಈಗೇನು ಮಾತಾಡಲ್ಲಲ್ಲೇ ನಾನು, ಈಗೇನು ಮಾತಾಡಲ್ಲ ನಾನು. ಹೊತ್ತು ಬರಲಿ, ನಿನಗೂ ಮಾತಾಡ್ತೀನಿ, ನಿಮ್ಮ ಅಣ್ಣಗೂ ಮಾತಾಡ್ತೀನಿ. ಚಾಕ್ರಿ ಮಾಡಿ ಕರ್ಕೊಂಬಂದೀಯ ನನ್ನ, ತೋರಿಸ್ತೀನಿ ನಾನು ಏನಂತೆ. ನನ್ನ ಮಗ ಅದನ, ಇಷ್ಟು ನೀನು ಕಿಸಮತಿ ಮಾಡಿದಲ್ಲ, ಮಾಡು ಮಾಡು. ನನ್ನನ್ನು ನನ್ನ ಮಗನ ಮುಂದೆ ಕೆಟ್ಟದ್ಕಿನ್ ಮಾಡ್ತೀಯಾ? ತೋರಿಸ್ತೀನಿ ನಿನಗ, ತೋರಿಸ್ತೀನಿಲೇ ನಿನಗ, ಬದರ್ಬಿಲ್ಲಿ ತೋರಿಸ್ತೀನಿ ನೋಡ್ಲಾ. ಯಪ್ಪ ನಾಗಭೂಷಣ, ನಿನಗಿಂತ ಹೆಚ್ಚು ನನಗೇನು ಇಲ್ಲ ತಮ್ಮ. ಏನು ಹೌದು, ನನಗೆ ನಿಂದು ಕೆಲಸ ಐತಂದಾಗ ಸಿಟ್ಟು ಬಂದಿದ್ದು ಖರೆ, ನಾವು ಒದ್ರಾಡೀನಿ. ಯಾಕಂದ್ರೆ ಹೊಟ್ಟಿಗೆ ಏನು ತಿನ್ಬೇಕು, ಈಗ ಹೊಟ್ಟಿಗೆ ಏನು ಇಲ್ಲ ಹೆಂಗಿರೋದು ಅನ್ನೋ ಕಾರಣಕ್ಕೆ ನಾ ಮಾತಾಡಿದಂತ್ರ ಖರೆ ಐತಪ್ಪ. ನಿಮ್ಮವ್ವ ಅಷ್ಟು ಮಾತಾಡಕ್ಕೆ ಅಧಿಕಾರ ಐತಂತ ಅನ್ಕೊಂಡು ನಾನು ಮಾತಾಡೀನಿ ತಮ್ಮ. ನಿನಗೆ ತಪ್ಪು ಅನ್ಸಿದ್ರೆ ಬೇಕಾದ್ರೆ ಕಾಲಿ ಬಿದ್ದು ನಿನ್ನ ನಿನ್ನ ಹೆಂಡತಿನ ಕ್ಷಮಾಪಣೆ ಕೇಳ್ಬಿಡ್ತೀನಿ. ಏನಂತಿ? ಎಷ್ಟೋ ಮನ್ಯಾಗ ನೋಡೀನ್ರಿ ನಾನು. ಈಗ ಅತ್ತಿ ಸೊಸಿ ಜಗಳ ಬಂದಿರುತ್ತಲ್ಲ, ಅವಾಗ ಪಾಯಿಂಟ್ ಹಾಕಿ ಪಾಯಿಂಟ್ ಹಾಕಿ ಸೊಸ್ತಂದ್ರ ಮಾತಾಡಕ್ಕೆ ಶುರು ಮಾಡ್ತಾರೆ. ನಂದೇನು ತಪ್ಪಿಲ್ಲ ಅಂತ ಪ್ರೂವ್ ಮಾಡ್ತಿರ್ತಾರೆ. ಇದು ಎಲ್ಲಾರ ಮನೆಯಿಂದ ಹೇಳತ್ತೀನಿ ಇನ್ ಜನರಲ್ಲು, ಅವ್ರದ್ದು ಇವ್ರದ್ದು ನಂದು ನಿಂದು ಅಂತ ಹೇಳಕತ್ತಿಲ್ಲ. ಅವಾಗ ಪಾಯಿಂಟ್ ಹಾಕಿ ಮಾತಾಡ್ತಿರ್ತಾರೆ, ಎಲ್ಲ ಸಾಕ್ಷಿ ಸಮೇತ ಗಂಡಗೆ ಪ್ರೂವ್ ಮಾಡ್ತಿರ್ತಾರೆ ಅನ್ಕೊಳ್ರಿ. ಆ ಟೈಮ್ನಾಗ ಎಲ್ಲ ಅತ್ತೆಂದ್ರು ಹೇಳ್ತಾರೆ ಈ ಡೈಲಾಗ್, ನೋಡಪ್ಪ ಹಿಂಗ ಅನ್ಕೊಂಡು ಅಧಿಕಾರ ಐತೆ ಅನ್ಕೊಂಡು ನಾ ಮಾಡೀನಿ, ಮತ್ತು ತಪ್ಪಂದ್ರೆ ನಿಮ್ಮಿಬ್ರು ಗಂಡ ಹೆಂಡತಿ ಕಾಲಿಗೆ ಬಿದ್ಬಿಡ್ತೀನಪ್ಪ ಅಂದ ಕೂಡಲೇ ಮುಗಿದು ಹೋತು, ಅಲ್ಲಿ ಮ್ಯಾಟ್ರ್ ಮುಗೀತು. ನೀವು ಎಷ್ಟ ನೀವು ಸತ್ಯವಂತರಾಗಿರ್ಲಿ, ನಿಮ್ಮ ಕಡೆ ತಪ್ಪಿಲ್ದೇ ಇರಲಿ, ನೀವ ತಪ್ಪಿತಸ್ಥರಾಗ್ತೀವಿ ವಾಪಸ್ಸು ನಿಮ್ಮ ಗಂಡಂದ್ರ ಕೈಲಿ ನಾವೇ ಬೈಸ್ಕೊಂತೀವಿ ನಮ್ಮ ನಮ್ಮ ಗಂಡರ ಕೈಲಿ. ಹೌದಿಲ್ಲ? ನಿಜ ಇಲ್ಲ? ಯಾರ್ಯಾರು ಹೌದಂತೀರಿ ಒಂದು ಕಮೆಂಟ್ ಹಾಕ್ರಿ, ಅದಕ್ಕೆಲ್ಲರೂ ಲೈಕ್ ಮಾಡ್ರಿ. Thank you.
ಯವ್ವ, ನೀ ತಪ್ಪಾತಂತ ನನ್ನರ ಕೇಳಂತಾಗ್ಲಿ ಅಥವಾ ನನ್ನ ಹೆಂಡತಿನರ ಕೇಳಂತಾಗ್ಲಿ ನಾವಿಬ್ರು ಹೇಳಕತ್ತಿಲ್ವೇ? ಅದ್ನಾಗ ಏನ್ ಹೇಳತ್ತಲ್ಲ ಆಕಿನೂ, ಈಗೇನದು ಆಗೈತಲ್ಲ ನಮ್ಗಳ ಮಧ್ಯೆ, ಈಗೇನದು ಒಂದು ಗ್ವಾಡೆ ನಿಂತೈತಲ್ಲ, ಆ ಗ್ವಾಡೆ ಹೋಗ್ಲಾಡ್ಸಕ ನೀನ್ ಇಲ್ಲೇ ಇರು ಅಂತ ಹೇಳಕತ್ತಾಳ ಅಷ್ಟ. ಮತ್ತ ನನಗೂ ಇನ್ನೂ ಕರೆಕ್ಟಾಗಿ ಏನೂ ನೆನಪಿಲ್ಬೆ ಪೂರಾ. ಒಂದಿಷ್ಟನ್ನೆಲ್ಲ ನೆನಪು ಬರೋವರೆಗೂ ಮತ್ತ ಇಲ್ಲೇ ಇರೋಣ, ಹೇಳೋದು ಅರ್ಥ ಮಾಡ್ಕೊ.
ಆತಪ್ಪ ಆತ, ನೀ ಹೇಳ್ದಂಗೆ ಆಗ್ಲಿ ಆತ. ನಾನು ಸೊಸಿ ನೋಡ್ಕೊಂಡು ಇಲ್ಲೇ ಇರ್ತೀನಿ. ಇನ್ನೇನಪ್ಪ ಆತಲ್ಲ. ಆದ್ರೆ ನೋಡು, ನನಗೆ ಒಂದು ಕ್ವಾಣಿ ಬೇಕು. ಯಾಕಂದ್ರೆ ನಾನು ಊರಿಂದ ಒಂದಿಷ್ಟು ನನಗೂ ಏನೇನು ಸಾಮಾನು ಗಿಮಾನು ತಂದೀನಿ ನಾನು. ಅಂದ್ರೆ ನಮ್ಮ ಮನ್ಯಾಗ ನಮ್ಮ ಮನೆ ದೇವ್ರ ಮನೆಯನ್ನ ಸಾಮಾನು ತಗೊಂಬಂದಿನಲ್ಲ, ಅವನ್ನ ಒಂದು ಕ್ವಾಣಿ ಕೊಡು. ಆ ಕ್ವಾಣ್ಯಾಗನ ಒಂದು ಸಣ್ಣ ದೇವ್ರ ಮನೆ ಮಾಡಿ ಇಟ್ಕೊಂತೀನಿ. ಯಾಕಂದ್ರೆ ಎಲ್ಲ ದೇವ್ರು ಕೂಡ್ಸ್ಬಾರ್ದಂತ ಐತಿ.
ಅದಕ್ಕೆ.
ಅತ್ತಿಯರ, ಈಗ ಕೆಳಗ ಎರಡು ಕೋಣೆ ಅದಾವ್ರಿ, ಮ್ಯಾಗ ಒಂದು ಕೋಣೆ ಐತಿ. ನೀವು ಮ್ಯಾಗ ಒಂದು ಕೋಣೆ ಖಾಲಿ ಐತ್ರಿ, ಅಲ್ಲಿ ಹೋಗ್ಬಿಡ್ರಿ ನೀವು, ಆರಾಮಾಗಿರ್ಬೋದು. ನಿಮ್ಗೆ ಅಲ್ಲೇನು ತೊಂದರೆ ಆಗಲ್ಲ. ಮ್ಯಾಗು ನೀ ಎರಡು ಕೋಣೆ ಅದಾವು, ಅದ್ರಾಗ ಒಂದು ಯಾವ್ದಾರು ನೀವು ತಗೋರಿ.
ಅಯ್ಯಯ್ಯಪ್ಪ, ನನಗೆ ವಯಸ್ಸಾಗೈತ ಯಪ್ಪ, ಮೆಟ್ಲತ್ಕೊಂಡು ಮ್ಯಾಗ ಹೋಗಿ ಪ್ಯಾಟರ್ನ್ಗೆ ಹತ್ಕೊಂಡು ಮ್ಯಾಗ ಹೋಗಿ ಪ್ಯಾಟರ್ನ್ಗೆ ಇಳಿದು ಕೆಳಗೆ ಬರಕ್ ನನಗಾಗತ್ತಾನ? ಹಗ್ಲ ಮಗ್ಲ ಹಗ್ಲ ಮಗ್ಲ ಆಗುದಿಲ್ಲಪ್ಪ, ಆಗುದಿಲ್ಲ. ನನಗೆ ಇಲ್ಲೇ ಅಲ್ರಿ ಯಾವ್ದಾರ ಒಂದು ಕ್ವಾಣಿ ಕೊಟ್ಬಿಡ್ರಿ. ಅಲ್ಲ, ಇನ್ನೇನು ನಾನು ಹೋಗ್ಬಿಡ್ತೀನಲ್ಲ ಸೀಮಂತ ಕಾರ್ಯ ಅಂದ್ಮ್ಯಾಗ ನಮ್ಮ ಕೋಣೆಗೆ ಇರುವಲ್ರಕ್ ತಗೋರಿ. ಹಾಂ, ಅಷ್ಟಾಗ್ಲಿ ತಗೋ, ಹಂಗೆ ಮಾಡೋಣ. ಏ ಹುಡುಗಿ, ನೋಡಿಲ್ಲಿ, ನಾ ವಾಪಸ್ ನೀನು ಹಡ್ಕೊಂಡು ಬಂದ್ಮ್ಯಾಗನು ನಾನು ಯಾವ್ದ ಕಾರಣಕ್ಕೂ ನಾನು ಕ್ವಾಣಿ ಬಿಟ್ಕೊಡುದಿಲ್ಲ ನೋಡು. ಏನು ನಮ್ಮತ್ತ ದೇವ್ರನ್ನ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಕಲ್ಸಕ್ ಆಗುದಿಲ್ಲ. ಏನಂತಿದಿ ನಿನಗೆ? ಮತ್ತೆ ಒಪ್ಪಿಗೆ ಅಂದ್ರ ಮತ್ತೆ ಅತ್ಲಾಗ ಕೊಡು ನನಗೆ ಕ್ವಾಣಿನ ನಾ ಇರೋವರೆಗೂ. ಇಲ್ಲ ಅಂದ್ರೆ ಮತ್ತೆ ನಾನು ನನ್ನ ಸೊಸಿ ಕೋಣೆಗ ಇರ್ತೀನಿ. ಹೆಂಗೂ ಹಡ್ಯಾಕ್ ಹೋಗ್ಕಳ್ರಿ ಅತ್ತಿಯರ ಸುನೀತಾ, ಆಕಿ ಕೋಣೆಗೆ ನೀವಿರ್ರಿ, ಆಕೆ ನಿಮ್ಗೆ ಕೇಳೋದಿಲ್ಲ. ಮ್ಯಾಗ ಇನ್ನೂ ಚಲೋ ಅದ ಕ್ವಾಣಿ, ಈಗ ಮನ್ ಮನ್ ಕಟ್ಸೀವಿ, ಚಂದ ಮಾಡಿ ಕಟ್ಸ್ಯಾನ ಅಣ್ಣ. ಆ ಕೋಣ್ಯಾಗ ಅವರ ಇರ್ತಾರ, ನೀವು ಇಲ್ಲೇ ಕೆಳಗಲ ಕೋಣೆಗೆ ಇರ್ರಿ. ಹ್ಞೂ ಆತಾಳ, ಇರ್ತೀನಿ. ಯಪ್ಪ ಹೋಗು, ನನ್ನ ಸಾಮಾನು ತೊಗೊಂಬೋಗ್ಲ ನಾಗಭೂಷಣ.
ಹ್ಞೂ ಯವ್ವ, ನಾ ತೊಗೊಂಬರ್ತೀನಿ, ನೀ ಹೋಗಿರ್ ಕೋಣೆಗ.
ಅಮ್ಮರ, ಸದ್ಯಕ್ಕೆ ನೀವು ಇಲ್ಲೇ ದಿವಾನ್ ಐತಲ್ರಿ, ದಿವಾನ್ ಕಾಟದ ಮ್ಯಾಗ ಮಕ್ಕೋರಿ ಈಗ. ಹಾಂ, ನಾನು ಏನೇನೋ ಸಾಮಾನು ಅದಾವು ಅವನ್ನ ಈಗ ಬರ್ತಾಳ್ರಿ ರಾಮವ್ವಕ್ಕ, ಓಟು ಸ್ವಚ್ಛ ಮಾಡಿ ನಿಮಗೆ ಕೊಡ್ತಾಳೆ. ನೀವು ನಿಮ್ಮ ಸಾಮಾನು ಇಟ್ಕೊಂಡು ದೇವ್ರ ಮನೆ ಮಾಡ್ಕ್ಯವಂತ್ರಿ ಅಂತ ತೊಳೆದು ಬಳದು ಸುಣ್ಣ ಸಾರಿಸಿ ಕೊಡ್ತಾಳೆ. ಹಾಂ, ಹ್ಞೂ, ಯಾಕಾಗ್ಲಾಳ, ಇಲ್ಲೇ ಇರ್ತೀನಿ, ಸಾಮಾನನ್ನ ಇಲ್ಲೇ ಇಡ್ರಿ. ಹಾಂ, ಇಲ್ಲೇ ಇರ್ತೀನಿ ಪಡ್ಸಲ್ಯಾಗ. ಮತ್ತೆ ಏನು ಮಾಡ್ಬೇಕು, ಅಲ್ಲಿಂದ ಇಲ್ಲಿ ಬಂದೀನೆ, ಏನು ಮಾಡೋಕ್ಕಾಗಲ್ಲ. ಒಂದಿಟ್ಟು ಹಿತ್ಲೆಲ್ಲ ತವ, ನನಗೆ ಕಾಲ್ ಮಾಡ್ದು ಬರ್ತೀನಿ.
ಅಲ್ಲಿ ಹಿಂದೈತಿ ನೋಡ್ರಿ ಅಮ್ಮರ, ಹೋರಿ. ನಾನು ಸಾಮಾನು ತೊಗೊಂಬರ್ತೀನಿ ಹೊರಗೆ ಹೋಗಿ. ನಾನು ಬರ್ತೀನಿ ನಡ್ರಿ ಮಾವರ.
ನೋಡವಾ ಸುನೀತಾ, ಮುದುಕಿ ದೇಟ ಸೊಕ್ ನೋಡು. ಇದ ಈ ಒಣ ಸೊಕ್ಕಿಗೆ ಒಣ ದಿಮಾಕಿಗೆನ ಸೇರ್ದಿಲ್ಲ ನಾನು. ನಮ್ಮ ಮತ್ತೆ ಅಂದ್ರೆ ಏಟು ಹೆಂಗೆ ಹರಡ್ತಾವಡು ಏನ ಅಂತಾರಲ್ಲ. ಎಷ್ಟಿದಿತ್ತು ಮತ್ತಿಕಿನ ಸೊಕ್ಕು? ಅಲ್ಲಿ ಕ್ವಾಣೆಲ್ಲ ಪಡ್ಸಾಲಿ, ಅದು ಕ್ವಾಣಿನೂ ಅಲ್ಲ, ಅದು ಅಡ್ಗೆ ಮನೆಗೆ ಮತ್ತು ಪಡ್ಸಾಲಿಗೆ ಇದು ಐತದ, ಸೇರಿ ಐತದ. ಅದು ಕ್ವಾಣಿನೂ ಅಲ್ಲ, ಅದಕ್ಕೊಂದು ಪರ್ದೆ ಬಿಟ್ಕೊಂಡು ಕುಂದಿರ್ತಾರ. ಅಂಥದಕ್ಕೆ ಬಾಗಿಲು ಸಮಿಕಿಲ್ಲ ಅದಕ್ಕೆ. ಅದಕ್ಕೆ ಅಂಥ ಮನೆಗೆ ಇರಕಿ ಇಲ್ಲಿ ಕೆಳಗೆ ಮೂರು ಕ್ವಾಣಿ, ಕೆಳಗೆ ಎರಡು ಕ್ವಾಣಿ, ಮ್ಯಾಗ ಎರಡು ಕ್ವಾಣಿ ಇರೋ ಮನೆಗೆ ಹೆಸರಿಡ್ತಾರ ನೋಡು. ಏನು ಮಾಡ್ತಿದ್ದಿ? ಹೋಲ್ ಬಿಡ್ರಿ ಚಿಗವ್ರ, ಯಾಕೆ ತಲೆ ಕೆಸ್ಕೋತೀರಿ? ಈಗ ವಯಸ್ಸಾಗೈತಲ್ಲ, ಎಲ್ಲರೂ ನಮ್ಗೆ ಬುದ್ಧಿ ಹೇಳ್ತಾರೆ, ಅನುಸರಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ. ನಾವು ಅನುಸರಿಸ್ಕೊಂಡು ಹೋದ್ರ ಆತ ಅಷ್ಟೇ, ತಲೆ ಕೆಡ್ಸ್ಕೊಬೇಡ್ರಿ. ಹೆಂಗ ಚಿಕ್ಕಪ್ಪಾರ್ಗೆ ಹಳೆದೆಲ್ಲ ನೆನಪು ಬಂತು ಅಂದ್ರೆ ಮುಂದೆ ಏನು ಮಾಡ್ಬೇಕನ್ನ ನೋಡಕ್ ಬರುತ್ತೆ. ಅಲ್ಲಿ ಬರೋವರೆಗೂ ಅಂಕರು ಇಲ್ಲೇ ಇರ್ರಿ. ಹೆಂಗ ನೀವು ಆರಾಮದಿರಿಲ್ರಿ? ಒಂದ್ಸರಿ ಡಾಕ್ಟ್ರ್ ಹತ್ರ ಹೋಗಿ ತೋರ್ಸ್ಕೊಂಬರ್ರಿ, ಹೊಟ್ಟೆ ಕೂಸು ಹೆಂಗೈತಿ ಏನು ಅಂತ ನೋಡ್ತಾರ. ಇದ್ರಾಗ ಸರ್ಕಾರ ದವಾಖಾನೆಯಿಂದ ಮೊನ್ನೆ ಬಂದಿದ್ದೆ ರೀ ಕರಿಯಾಕ, ನಾನೇ ಹೋಗಿ ತೋರ್ಸ್ಕೊಂಬಂದೆ. ಚಲೋ ಐತಿ ಮಗು ಬೆಳವಣಿಗೆ ಏನಿಲ್ಲ, ಸಹಜವಾಗಿ ಹೆರಿಗೆ ಆಗತ್ತಾ ಅಂತಂದಾರೆ. ಅಂದ್ರೆ ಇನ್ನ ಈಗ ಎಂಟ್ರಾಗಲ್ರಿ.
ಅಯ್ಯೋ, ನಿಮ್ಮ ಅಪ್ಪರಿಗೆ ಹೇಳಿ ಕಳಿಸ್ಬೇಕವ ಮೊದ್ಲು. ಅದು ಬಂದು ಅದನ್ನ ಮಾಡ್ಬೇಕು ಮೊದ್ಲು. ಈಗ ನಿಂದು ಸೀರೆ ಸೀರೀಕರಣ ಮಾಡೋದು ನೋಡ್ಬೇಕಾಗೈತಿ. ಆತು, ಹೇಳಿ ಕಳ್ಸುನಂತ. ಒಂದಿಟ್ಟು ಚಾ ಕಿಡ ಯವ್ವ, ಪುಣ್ಯ ಬರುತ್ತೆ. ಹ್ಞೂ ರೀ ಚಿಗವ್ರ, ಚಾ ಕಿಡತೇನೆ ರೀ. ನೀವು ಹೋಗಿ ಕೈ ಕಾಲು ಮುಖ ತಕೊಂಬರ್ರಿ. ಹ್ಞೂನವ್ವ, ಅಲ್ಲಿ ಜಳಕನೂ ಮಾಡಿಲ್ಲ ಯವ್ವ. ಏ ಯವ್ವ, ನೀರಿಲ್ಲ ಏನೂ ಇಲ್ಲ. ನೀರು ತಂದು ಕಾಸಿ ಕೊಡಾರ್ ದಿಕ್ಕಿಲ್ಲ. ನಾನು ಮಾಡ್ತೀನಿ, ನೀ ಮಾಡ್ತೀನಿ ಜಳಕ ಅಂತಾರ. ನೀರು ತಂದು ಹಾಕಾರ ಯಾರು ಇಲ್ಲ. ನಾನು ಇರಲ್ಲ, ನೀನು ಇರಲ್ಲ ಅಂತಾರ. ಏನು ಮಾಡ್ಬೇಕು ಅದಕ್ಕೆ? ನೀರು ಒಲಿಗೆ ಹಾಕಿಯನ ನೀನು? ಹಾಂ, ಐತ್ರಿ, ನೀವು ಹೋಗಿ ಜಳಕ ಮಾಡ್ಬರ್ರಿ.